ನಮ್ಮ ರೈತರು ನಮ್ಮ ದೇವತೆಯಾದಂಥ ಎಲ್ಲ ರೈತರಿಗೂ ಮನದಲ್ಲಿ ನೆನೆದು, ಇದು ಹೋರಾಟ ರೈತರ ಹೋರಾಟ ಅಷ್ಟೇ ಅಲ್ಲ, ಇದು ಎಲ್ಲ ನಮ್ಮ ಜನರ ಹೋರಾಟ. ಯಾಕಂದರೆ ನಮ್ಮ ಭಾರತ ದೇಶ ತೊಂಬತ್ತು ಪರ್ಸೆಂಟ್ ತೊಂಬತ್ತು ಶೇಕಡ ಪರ್ಸೆಂಟ್ ರೈತರನ್ನು ಅವಲಂಬಿತವಾದ ದೇಶವಾಗಿದೆ. ಇದು ರೈತರಿಂದ ನಮ್ಮ ದೇಶ. ರೈತರ ಬೆಳೆ ಬೆಳೆದರೆ ಮಾತ್ರ ನಮ್ಮ ಜೀವನ. ದಯಮಾಡಿ ಇದು ಕಬ್ಬಿನ ವಿಷಯ ಅಷ್ಟೇ ಅಲ್ಲ, ಎಲ್ಲ ಬೆಲೆಗಳಿಗೂ, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ಎಲ್ಲ ಬೆಲೆಗಳಿಗೂ ನಿಗದಿತ ಬೆಲೆಯನ್ನು ಮಾಡಿ ಸರ್ಕಾರ ತನ್ನ ಮಟ್ಟದಲ್ಲಿ ಇದಕ್ಕೊಂದು ತನ್ನದೇ ಆದಂಥ ಕಾಯ್ದೆ ಹಾಗೂ ಜೀವವನ್ನು ಪಾಸ್ ಮಾಡಬೇಕು. ಪ್ರತಿ ವರ್ಷ ಹೇಗೆ ಟ್ಯಾಕ್ಸ್ ಆಗಲಿ ಮತ್ತು ಇನ್ಕ್ರಿಮೆಂಟ್ ಆಗಲಿ ಜಾಸ್ತಿ ಮಾಡ್ತಿಲ್ಲ, ಹಾಗೆ ಪ್ರತಿ ವರ್ಷ ಕಬ್ಬಿನ ದರವನ್ನು ಜಾಸ್ತಿ ಮಾಡಬೇಕು. ಮತ್ತು ರೈತರು ಕೇಳ್ತಾ ಇರೋದು ಮೂರುವರೆ ಸಾವಿರ ಮಾತ್ರ. ನೀವು ಐದು ವರ್ಷದಿಂದ ಏನು ಬಿಲ್ ಕೊಟ್ಟಿದಿರಲ್ಲ, ಈಗೂ ನೀವು ಅಷ್ಟು ಬಿಲ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ಕಬ್ಬಿನ ಬೆಳೆಗೆ ಬೇಕಾಗುವ ಗೊಬ್ಬರ, ಬೀಜ ಅದ ರೇಟು ದುಪ್ಪಟ್ಟಾಗಿದೆ. ದಯ ದಯಮಾಡಿ ಎಲ್ಲ ಸರ್ಕಾರದವರು, ಇದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ, ನಾವು ಯಾವ ಪಕ್ಷದ ವಿರುದ್ಧ ಮಾತಾಡ್ತಾ ಇಲ್ಲ, ಯಾವ ಜಾತಿ ಧರ್ಮದ ವಿರುದ್ಧ ಮಾತಾಡ್ತಾ ಇಲ್ಲ. ನಮ್ಮ ಜಾತಿ ಧರ್ಮ ಒಂದೇ, ರೈತರ ವರ್ಗ ಒಂದೇ. ಈಗ ದಯಮಾಡಿ ಎಲ್ಲ ರೈತರಿಗೆ ನೀವು ಅವರಿಗೆ ಬೇಡುತ್ತಿರುವ ಮೂರು ಸಾವಿರದ ಐದುನೂರು ಬೆಲೆಯನ್ನು ಕೊಡಬೇಕು. ಇನ್ನು ಮುಂದಿನ ಕಾಲದಲ್ಲಿ ನೀವು ಮೂರು ಸಾವಿರದ ಐದುನೂರು ನಿಗದಿ ಮಾಡದಿದ್ದರೆ ನಾವು ಎಲ್ಲರೂ ಮುಖಂಡರು ಹಾಗೂ ವಕೀಲರು ಹಾಗೂ ಎಲ್ಲ ವ್ಯಾಪಾರಸ್ಥರು, ಸಂಘಟನೆದವರು ರೈತರಿಗೆ ಬೆಂಬಲ ನೀಡಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಹೇಳುತ್ತೇವೆ. ಜೈ ಜವಾನ್, ಜೈ ಕಿಸಾನ್! ಜೈ ಜವಾನ್, ಜೈ ಕಿಸಾನ್! ಬೋಲೋ.